ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕರಿಂದ ಐದು ಜಿಲ್ಲೆಗಳಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ತಾಲೂಕುಗಳಲ್ಲಿ ನಾನು ಹೇಳುವಂತ ಈ ಒಂದು ಜಿಲ್ಲೆಗಳಲ್ಲಿ ನಾನು ಹೇಳುವಂತ ಈ ಒಂದು ತಾಲೂಕಿನಲ್ಲಿ ಎರಡು ದಿನ ಲೈಟ್ ಇರಲ್ಲ. ಒಂದು ವೀಕ್ಷಕರೇ, ಲೈಟ್ ಅಂದ್ರೆ ಕರೆಂಟ್ ಇರಲ್ಲ, ವಿದ್ಯುತ್ ಇರಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ತುಂಬಾ ಜನ ವಿದ್ಯುತ್ ಬರತ್ತೆ, ಆಗ ಬರತ್ತೆ, ಈಗ ಬರತ್ತೆ ಅಂತೇಳಿ ಕೆ ಪಿ ಟಿ ಸಿ ಇಲಾಖೆಗೆ ಆಗ್ಬೋದು, ಕೆ ಬಿ ಇಲಾಖೆಗೆ ಆಗ್ಬೋದು, ಹೆಸ್ಕಾಂ ಇಲಾಖೆ ಆಗ್ಬೋದು, ಫೋನನ್ನು ಹಚ್ಚಿ ಕಾಡಬೇಡಿ. ಯಾಕಂದ್ರೆ ಅವರು ರೀಸನ್ ಕೊಟ್ಟು ಬಿಟ್ಟಿದ್ದಾರೆ. ಎತ್ತರ ಸಲುವಾಗಿ ಎರಡು ದಿನ ಕರೆಂಟ್ ಇರಲ್ಲ. ಅದೇ ರೀತಿಯಾಗಿ ಯಾಕೆ ಕರೆಂಟನ್ನು ತೆಗಿತಿದ್ದಾರೆ, ಎತ್ತರ ಸಲುವಾಗಿ ಏನ್ ರೀಸನ್ ಒಂದೊಂದ ತಿಳಿಸ್ಕೊಡ್ತಾನೆ. ನಿಮ್ ಯಾವ್ದು ಜಿಲ್ಲೆ, ಅದೇ ರೀತಿಯಾಗಿ ನಿಮ್ ಯಾವ ತಾಲೂಕು ಒಂದ್ಸರ ನೋಡಿ ನಿಮ್ ಕಮೆಂಟ್ನಲ್ಲಿ comment ಮಾಡಿ, ನಿಮ್ದು ಯಾವ ತಾಲೂಕು ಯಾವ್ದು ಜಿಲ್ಲೆ ಅಂತೇಳಿ. ಎತ್ತರ ಸಲುವಾಗಿ ತೆಗಿತಿದ್ದಾರೆ ಅದನ್ನ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಯಾಕೆ ಎರಡು ದಿನ ಈ ಒಂದು ಕರೆಂಟ್ ಇರಲ್ಲ ಅಂತ ಹೇಳಿ ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಮಾರು ಎರಡು ದಿನ ಕರೆಂಟನ್ನು ತೆಗಿತಿದ್ದಾರೆ. ಫೆಬ್ರವರಿ ಹನ್ನೊಂದನೇ ತಾರೀಕು, ಸಾರಿ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದು ಎಲ್ಲೆಲ್ಲಿ ತೆಗಿತಿದ್ದಾರೆ ಒಂದೊಂದಾಗಿ ಅರ್ಥ ಮಾಡಿಸ್ತಿರ್ತೀವಿ ನೋಡಿ. ಇದೊಂದು ಕೆ ಬಿ ಇಲಾಖೆಯಲ್ಲಿ ಅಂದ್ರೆ ವಿದ್ಯುತ್ ಕಾಮಗಾರಿ ನಡೀತಾ ಇದೆ. ಒಂದು ವೀಕ್ಷಕರೇ, ವಿದ್ಯುತ್ ಇಲಾಖೆ ಸಂಬಂಧಪಟ್ಟಂತೆ ಅವ್ರದ್ದೇ ಆಗಿರುವಂತ ಕೆಲಸ ಇರತ್ತೆ. ಈಗ ಲೈಟ್ ಕಂಬ ಬಿದ್ದಿರಬಹುದು, ಮಳೆಯಿಂದ ಆಗ್ಬೋದು, ಗಾಳಿಯಿಂದ ಆಗ್ಬೋದು, ಕೆಲವೊಂದು ಕಂಡೀಷನ್ ಆಗ್ಬೋದು, ಕಾರ್ಬನ್ ಬಂದಿರತ್ತೆ. ಅದನ್ನೆಲ್ಲ ಸ ಕೆಲವು ಕಡೆ ಲೈಟ್ ಹತ್ತಿರಲ್ಲ, ಕೆಲವು ಕಡೆ ಒಂದೊಂದು ಸಲ ಹತ್ತುದಾರೋದು ಹತ್ತುದಾರೋದು ಆಗ್ತಾ ಇರತ್ತೆ. ಕೆಲವು ಕಡೆ ವೈರ್ಗಳನ್ನ ಹರಿದಿರ್ತವೆ, ಕೆಲವು ಕಡೆ ಆ ಲೈಟ್ ಕಂಬನ ಕೆಳಗಡೆ ಬಿದ್ದಿರ್ತವೆ, ವಂಕ ಅಡ್ಡ ತಿಡ್ಡ ಆಗಿರ್ತವೆ. ಅದನ್ನ ಸರಿ ಮಾಡ್ತಿದ್ದಾರೆ ಎಲ್ಲ ಕೂಡ. ಒಂದು ವೀಕ್ಷಕರೇ, ಅದನ್ನ ಸರಿ ಮಾಡೋ ಸಲುವಾಗಿನೇ ಈ ಒಂದು ಲೈಟನ್ನ ತೆಗಿತಿದ್ದಾರೆ, ಅಂದ್ರೆ ಕರೆಂಟನ್ನ ತೆಗಿತಿದ್ದಾರೆ, ಅಂದ್ರೆ ವಿದ್ಯುತ್ತನ್ನ ಬಂದ್ ಮಾಡ್ತಿದ್ದಾರೆ ಎರಡು ದಿನ. ಮುಂಜಾನೆ ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಒಂದು ಸ್ನೇಹಿತರೆ ಎಲ್ಲ ಎಷ್ಟು ಟೈಮ್ ಅಂದ್ರೆ ಮುಂಜಾನೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ನಿಮಗೆ ಲೈಟ್ ಇರಲ್ಲ. ಈ ಒಂದು ವಿದ್ಯುತ್ ಪೂರೈಕೆ ಸಪ್ಲೈ ಆಗೋದಿಲ್ಲ ಬೆಸ್ಕಾಂ ತಿಳಿಸಿದೆ. ಈ ಒಂದು ಬೆಸ್ಕಾಂ ಇಲಾಖೆ ಇದೆಯಲ್ಲ, ಇದು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ. ಹೆಸ್ಕಾಂ ಇಲಾಖೆ ಇದೆಯಲ್ಲ, ಇದು ಹುಬ್ಳಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ. ಅದ ನಂತರ ಮೆಸ್ಕಾಮು, ಬೆಸ್ಕಾಮು ಈ ಎಲ್ಲ ಇದಾವೆ, ಅದು ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಕೆ ಪಿ ಟಿ ಸಿ ಅಲ್ಲಿ ಅಖಿಲ ಕರ್ನಾಟಕ ಬರತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ಎಲ್ಲೆಲ್ಲಿ ವಿದ್ಯುತ್ತು ಆ ಇರೋದಿಲ್ಲ ಅಂದ್ರೆ ತರಬನಹಳ್ಳಿಯಲ್ಲಿ ವಿದ್ಯುತ್ ಇರಲ್ಲ, ಅದ ನಂತರ ದ್ವಾರಕಾ ನಗರದಲ್ಲಿ ವಿದ್ಯುತ್ ಇರಲ್ಲ, ಟಿ ಬಿ ಕ್ರಾಸ್ನಲ್ಲಿ ವಿದ್ಯುತ್ ಇರಲ್ಲ, ಬ್ರದರ್ಸ್ ಕಾಲೋನಿನಲ್ಲಿ ವಿದ್ಯುತ್ ಇರಲ್ಲ. ಒಟ್ಟಾರೆ ಬೆಂಗಳೂರಿನಲ್ಲಿ ಒಟ್ಟೆ ಈ ಒಂದು ಡಿಸ್ಟಿಕ್ ಸಾರಿ ಈ ಬೆಂಗಳೂರಿನಲ್ಲಿ ಒಟ್ಟೆ ವಿದ್ಯುತ್ ಇರಲ್ಲ. ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಬೆಂಗಳೂರಿನ ಒಂದು ವಿದ್ಯುತ್ ಸಂಬಂಧಪಟ್ಟಂತೆ ಕಾಮಗಾರಿಕೆ ನಡೆಯುತ್ತಿರೋದ್ರಿಂದ ಅದೇ ಒಂದು ಕಾರಣಕ್ಕಾಗಿ ಈ ಒಂದು ವಿದ್ಯುತ್ತನ್ನ ತೆಗೀತಿದ್ದಾರೆ. ದಯವಿಟ್ಟು ಬೆಂಗಳೂರಿನಲ್ಲಿ ಯಾರ್ಯಾರು ಇದ್ದೀರಲ್ಲ ಒಂದ್ಸರಿ ಕಮೆಂಟ್ನ ತಿಳಿಸಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯಿಂದ ನಿಮಗೆ ವಿದ್ಯುತ್ ಇರಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ನಿಮ್ದು ಯಾವ ಜಿಲ್ಲೆ ಅಂತ ಕಮೆಂಟ್ನ ತಿಳಿಸಿ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆ ಆಗ್ಬೋದು, ಬೀದರ್ ಜಿಲ್ಲೆ ಆಗ್ಬೋದು, ಅದ ನಂತರ ವಿಜಯಪುರ ಜಿಲ್ಲೆ ಆಗ್ಬೋದು. ಇವುಗಳಿಗೆ ಸಂಬಂಧಪಟ್ಟಂತೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಈ ವಿದ್ಯುತ್ ಇರಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ಆ ಒಂದು ವಿದ್ಯುತ್ ಇಲಾಖೆಗೆ ಕೆಲಸ ಮಾಡ್ತಿರ್ತಾರೆ, ಫೋನ್ ಹಚ್ಚಿ ಕಾಡಬೇಡಿ, ಅವ್ರ ಕೆಲಸ ಅವ್ರು ಮಾಡಲಿ. ನಿಮಗೆ ಯಾವಾಗ ವಿದ್ಯುತ್ ಬಿಡಬೇಕಲ್ಲ ಅವಾಗ ಬಿಟ್ಟೇ ಬಿಡ್ತಾರೆ.